ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ವಾಣಿ ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಕಾರ್ಯಕ್ರಮದಲ್ಲಿ ಕೇಳುವಿರಿ ರಾಷ್ಟ್ರೀಯ ಪೋಷಣಾ ಸಪ್ತಾಹದ ಸಂದರ್ಭದಲ್ಲಿ ಆರೋಗ್ಯಕರ ಬದುಕಿಗೆ ಪೋಷಕಾಂಶಗಳು ಈ ಕುರಿತು ಹಗರಿ ಕೃಷಿ ಮಹಾವಿದ್ಯಾಲಯದ ತಜ್ಞರಾದ ಡಾಕ್ಟರ್ ಶಿಲ್ಪಾ ಹೆಚ್ ಅವರೊಂದಿಗೆ ಸಂದರ್ಶನವನ್ನು, ತದನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಹಣಕಾಸಿನ ತುರ್ತು ಪರಿಸ್ಥಿತಿಗಳು ಯಾವಾಗ ಬೇಕಾದ್ರೂ ಎದುರಾಗ್ಬೋದು.
ಇಂತಹ ಪರಿಸ್ಥಿತಿಗಳಲ್ಲಿ ಸ್ಮಾರ್ಟ್ ನಿರ್ಧಾರವನ್ನು ತೆಗೆದುಕೊಂಡ್ರೆ ಈ ಕಷ್ಟವನ್ನು ಸುಲಭವಾಗಿ ಎದುರಿಸಬಹುದು.
ಸ್ಮಾರ್ಟ್ ನಿರ್ಧಾರ ಮಾಡೋರ್ಗಾಗಿನೇ ಇದೆ Manappuram easy gold loan schemes. Loan ಚಾಲ್ತಿಯಲ್ಲಿರುವಷ್ಟು ದಿನಗಳಿಗೆ ಮಾತ್ರ ಬಡ್ಡಿ ದರ ಪಾವತಿಸಿ ಇನ್ನಷ್ಟು ಸ್ಮಾರ್ಟ್ ಆಗಿ.
ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಮಣಪ್ಪುರಂ ಫಿನಾನ್ಸ್ ಶಾಖೆ ಅಥವಾ ನಮ್ಮ ಟೋಲ್ ಫ್ರೀ ಸಂಖ್ಯೆ one eight double zero four two zero double two double ತ್ರೀಗೆ ಕರೆ ಮಾಡಿ.
ಆರಂಭದಲ್ಲಿ ಕೇಳೋಣ ರಾಷ್ಟ್ರೀಯ ಪೋಷಣಾ ಸಪ್ತಾಹದ ಸಂದರ್ಭದಲ್ಲಿ ಆರೋಗ್ಯಕರ ಬದುಕಿಗೆ ಪೋಷಕಾಂಶಗಳು ಈ ಕುರಿತು ಹಗರಿ ಕೃಷಿ ಮಹಾವಿದ್ಯಾಲಯದ ತಜ್ಞರಾದ ಡಾಕ್ಟರ್ ಶಿಲ್ಪಾ ಹೆಚ್ ಅವರೊಂದಿಗೆ ಸಂದರ್ಶನವನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ನಮ್ಮ ಇಂದಿನ ರೈತರ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಈ ಬದುಕಿಗೆ ಒಂದು ಗುಣಮಟ್ಟದ ಆಹಾರವನ್ನ ತಗೋಬೇಕು. ಜೊತೆಗೆ ಕೃಷಿಯಲ್ಲಿ ತೊಡಗಿರುವಂತಹ ರೈತ ಬಾಂಧವರು ಪೌಷ್ಟಿಕ ಆಹಾರ ಆಗಿರ್ಬೋದು ಮತ್ತೆ ಒಳ್ಳೆಯ ಗುಣಮಟ್ಟ ಆಹಾರವನ್ನ ಪಡ್ಕೋಬೇಕು ಎಂಬಂತಹ ಒಂದು ವಿಚಾರವನ್ನ ನಮ್ಮ ವಿಜ್ಞಾನಿಗಳು ಹೇಳ್ತಿರ್ತಾರೆ. ಮುಖ್ಯವಾಗಿ ಉತ್ಪಾದನಾ ಒಂದು ಶಕ್ತಿಯ ಮೇಲೆ ಅಂತಂದ್ರೆ ನಮ್ಮ ಆಹಾರ ಉತ್ಪಾದನೆ ಆಗಿರ್ಬೋದು, ಕೃಷಿ ಕ್ಷೇತ್ರದಲ್ಲಿ ಹೆಚ್ಚಿನ ದಕ್ಷತೆ ಉಂಟಾಗಬೇಕಪ್ಪ ಅಂತಂದ್ರೆ ಒಳ್ಳೆಯ ಆಹಾರ ಪದ್ಧತಿಯನ್ನು ನಾವು ಸೇವಿಸಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಆರೋಗ್ಯಕರ ಜೀವನ ಶೈಲಿಗಾಗಿ ನಮ್ಮ ರೈತ ಬಾಂಧವರಾಗಿರ್ಬೋದು ಅಥವಾ ನಗರವಾಸಿಗಳಾಗಿರ್ಬೋದು ಎಂತಹ ಒಂದು ಆಹಾರವನ್ನ ತಗೋಬೇಕಾಗ್ತದೆ, ಹೇಗೆ ಆಹಾರದ ರೂಢಿಯನ್ನ ಕರಗತ ಮಾಡಿಕೊಂಡ್ರೆ ಒಳ್ಳೆಯ ಬದುಕನ್ನ ನಡೆಸಬಹುದು ಎಂಬಂತಹ ಒಂದು ವಿಚಾರವನ್ನ ನಮ್ಮ ಕಾರ್ಯಕ್ರಮದಲ್ಲಿ ತಿಳಿಸಲಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹಗರಿ ಕೃಷಿ ಮಹಾವಿದ್ಯಾಲಯದ ಆಹಾರ ಮತ್ತು ಪೋಷಣಾ ವಿಭಾಗದ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಶಿಲ್ಪಾ ಹೆಚ್ ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಎಲ್ಲ ರೈತ ಬಾಂಧವರ ಪರವಾಗಿ, ನಮ್ಮೆಲ್ಲ ರೈತ ಮಹಿಳೆಯರ ಪರವಾಗಿ ತಮಗೆ ಸ್ವಾಗತ. ಹಾಗೇನೆ ನಮಸ್ಕಾರ ಮೇಡಮ್.
ಎಲ್ಲ ಕೇಳುಗರಿಗೂ ನಮಸ್ಕಾರ.
ಹೇಳಿ, ಈಗ ಆರೋಗ್ಯ ಎಲ್ಲರೂ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡುವಂಥದ್ದು. ಸಣ್ಣವರಿಂದ ವಯೋವೃದ್ಧವರೆಗೆ ಕೂಡ ಒಳ್ಳೆಯ ಬದುಕನ್ನ ನಡೆಸಬೇಕು, ಒಳ್ಳೆಯ ಆಹಾರವನ್ನು ತಿನ್ನಬೇಕು, ಒಳ್ಳೆ ಒಳ್ಳೆಯ ಹಣ್ಣುಗಳನ್ನ ಸೇವಿಸಬೇಕು ಒಂದೊಂಬಂತ ಒಂದು ವಿಚಾರವನ್ನ ನಾವು ಹೇಳ್ತಿರ್ತೀವಿ. ಏನಿದು ಆಹಾರ, ಎಂತಹ ಆಹಾರವನ್ನು ನಾವು ಸೇವಿಸಿದ್ರೆ ಕೆಲವೊಬ್ರು ವಿಚಾರ ಮಾಡ್ತಿರ್ತಾರೆ, ಹೊಟ್ಟೆ ತುಂಬಿದ್ರೆ ಸಾಕಪ್ಪ ನಡೀತದೆ, ಈ ಕೆಲಸ ಮಾಡಕ್ ಸಾಕಪ್ಪ ಅಂತಂದ್ಬಿಟ್ಟು. ಆದ್ರೆ ನಾವು ಕ್ಯಾಲೋರಿ ವಿಚಾರವನ್ನ ತೆಗೆದುಕೊಂಡಾಗ ಅಥವಾ ನಮ್ಮ ಒಂದು ಬ್ಯಾಲೆನ್ಸ್ ಲೈಫ್ಗೆ ಒಂದು ಆರೋಗ್ಯಕರವಾದಂತಹ ಒಂದು ಆಹಾರ ಬೇಕು ಅಂತ ಹೇಳ್ತಾರೆ. ಈ ಮುಖ್ಯವಾಗಿ ಆಹಾರ ಅಂದ್ರೆ ಏನು?
ನೀವು ಸರಿಯಾಗಿ ಹೇಳಿದ್ರಿ. ಇಲ್ಲಿ ಬದುಕೋದಕ್ಕಾಗಿ ತಿನ್ನುವುದು ಅನ್ನೋ ಒಂದು ಮೊದಲಿಂದನೂ ನಾವು ತಿಳ್ಕೊಂಡು ಬಂದಿರತಕ್ಕಂಥದ್ದು. ನಾವು ಜೀವನ ಮಾಡಬೇಕು ಅಥವಾ ಜೀವಿಸಿ ಇರಬೇಕು ಅನ್ನೋದಕ್ಕೆ ನಾವು ಆಹಾರ ತಿನ್ಬೇಕು ಅನ್ನೋದು ಎಲ್ಲರೂ ಅನ್ಕೊಂಡಿರೋದು.
ಹ್ಮ್
ಆದ್ರೆ ಇತ್ತೀಚೆಗೆ ಅಂದ್ರೆ ಮೊದಲು ನಾವು ಫುಡ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾ ಇದ್ವಿ, ಆದ್ರೆ ಇತ್ತೀಚಿನ ದಿನಗಳು ನಾವು ನ್ಯೂಟ್ರಿಷನ್ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತೀವಿ, ಪೋಷಣಾ ಭದ್ರತೆ ಅಂತ ಹೇಳ್ತಾ ಇದ್ದೀವಿ.
ಹೌದು, ಆಹಾರ ಭದ್ರತೆಯಿಂದ ಮುಖ್ಯವಾಗಿ ಈಗ ಪೌಷ್ಟಿಕಾಂಶಗಳ ಭದ್ರತೆ.
ಪೌಷ್ ಹೌದು, ಈಗ ನಾವು ಪೋಷಣಾ ಭದ್ರತೆ ಹೆಚ್ಚಿನ ಆದ್ಯತೆನ ಕೊಡ್ಬೇಕಾಗಿದೆ.
ಹ್ಮ್
ಯಾಕೆ ಅನ್ನೋ ಒಂದು ವಿಚಾರವನ್ನು ಸಹ ನಾವಿಲ್ಲಿ ಪ್ರಸ್ತಾಪ ಮಾಡೋಣ. ಇಲ್ಲಿ ಆಹಾರ ಅಂದ್ರೆ ಏನು ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಆಹಾರ ಅಂದ್ರೆ ನಾವು ತಿಂತಕ್ಕಂಥ ಆಹಾರ, ಅದು ನಮಗೆ ಪೋಷಣೆಯನ್ನು ಒದಗಿಸ್ಬೇಕು, ನಮ್ಮ ಆರೋಗ್ಯಕ್ಕೆ ಸಹಕಾರಿಯಾಗಿರ್ಬೇಕು. ಇದನ್ನ ನಾವು ಆಹಾರ ಅಂತ ಹೇಳ್ತೀವಿ. ಇದು ನಾವು ಪ್ಲಾಂಟ್ ಒರಿಜಿನ್ ಅಂದ್ರೆ ಸಸ್ಯ ಮೂಲದ್ದಾಗಿ ಇರಬಹುದು ಅಥವಾ ಪ್ರಾಣಿ ಮೂಲದ್ದಾಗಿ ಇರಬಹುದು. ಯಾವುದೇ ಮೂಲದಿಂದ ಬಂದ್ರೂ ಸಹ ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಒಂದು ಪೋಷಣೆಯನ್ನು ಒದಗಿಸಕ್ಕಂಥದ್ದನ್ನ ನಾವು ಆಹಾರ ಅಂತ ಹೇಳ್ತೀವಿ.
ಹ್ಮ್
ಜೊತೆಗೆ ಇದು ನಮಗೆ ಹಲವಾರು ಪೋಷಕಾಂಶಗಳನ್ನ ಕೊಡ್ತೀವಿ. ಇಲ್ಲಿ ನಾವು ಬರೀ ಕ್ಯಾಲೋರೀಸ್ ಅಲ್ಲ, ಬರೀ ಶಕ್ತಿ ಅಲ್ಲ. ಇಲ್ಲಿ ನಾವು ಹಲವಾರು ಅಂಶಗಳನ್ನ ಗಮನದಲ್ಲಿ ಇಡಬೇಕಾಗತ್ತೆ. ಆಹಾರ ಅಂದ ತಕ್ಷಣ ನಮಗೆ ಆಹಾರದಲ್ಲಿ ವಿಭಾಗಗಳನ್ನ ಮಾಡ್ತೀವಿ. ನಾವು ನಮ್ಮ ಒಂದು ತಟ್ಟೆನ ನೆನೆಸ್ಕೊಂಡ್ರೆ, ಈಗ ನಾವು ರೈತ ಬಾಂಧವರು ನೀವೆಲ್ಲ ಕೇಳಿಸ್ಕೊಳ್ತಾ ಇದ್ದಾರೆ, ನೀವು ಒಂದು ಖಾನಾವಳಿ ಊಟಕ್ಕೆ ಹೋಗ್ತೀರಾ.
ಹೌದು.
ಊಟಕ್ಕೆ ಹೋದಾಗ ನಾವು ತಟ್ಟೆಯಲ್ಲಿ ಏನೇನ್ ಕಾಣಿಸ್ತೀವಿ, ಏನೇನು ಅಂತಂದ್ರೆ ನಾವು ರೊಟ್ಟಿ ನೋಡ್ತೀವಿ, ಚಪಾತಿ ನೋಡ್ತೀವಿ, ಅಥವಾ ಅನ್ನ ನೋಡ್ತೀವಿ, ಜೊತೆಗೆ ತರಕಾರಿಗಳು ಇರಬಹುದು, ಹಸಿ ತರಕಾರಿಗಳಿರ್ಬೋದು, ಕಾಳಿನ ಪಲ್ಯ ಇರ್ಬೋದು, ಮೊಸರು ಇರ್ಬೋದು, ಈ ರೀತಿ ಹಲವಾರು ಆಹಾರದ ವಿಧಗಳನ್ನ ನೀವು ನೋಡ್ತೀರಿ.
ಹ್ಮ್ ಹ್ಮ್ ಹೌದು.
ಇದಕ್ಕೆ ನಾವೇನ್ ಹೇಳ್ತೀವಿ, ಬ್ಯಾಲೆನ್ಸ್ಡ್ ತಟ್ಟೆ ಅಥವಾ ಸಮತೋಲನವಾದಂತಹ ತಟ್ಟೆ ಅಂತ ಹೇಳ್ತೀವಿ, ಪರಿಪೂರ್ಣ ಆಹಾರ ಅಂತಂದು ಹೇಳ್ಬಹುದು.
ಪರಿಪೂರ್ಣ ಆಹಾರ ಅಂತನೂ ಕೂಡ. ಹ್ಮ್
ಹೇಗೆ ನಾವು ನಮ್ಮ ತಟ್ಟೆಯನ್ನ ಪರಿಪೂರ್ಣವಾಗಿ ಮಾಡ್ಕೋಬಹುದು ಅಂತಂದ್ರೆ, ಇಲ್ಲಿ ನಾವು ಆಹಾರವನ್ನ ಒಂದು I C M R ಪ್ರಕಾರ ಐದು ಗುಂಪುಗಳಾಗಿ ಮಾಡ್ತೀವಿ.
ಹ್ಮ್
ಮೊದಲನೆಯದ್ದು ಏಕದಳ ಧಾನ್ಯಗಳು ಹಾಗೂ ದ್ವಿದಳ ಧಾನ್ಯಗಳು, ಮತ್ತು ನಂತರದ ಬರೋದು ಹಣ್ಣು ಮತ್ತು ತರಕಾರಿಗಳು, ಹಾಗೇನೆ ಹಾಲು, ಮೊಸರು, ಮಜ್ಜಿಗೆ, ಮಾಂಸಾಹಾರ, ಮೊಟ್ಟೆ, ಇದೊಂದು ಗುಂಪನ್ನ ಮಾಡ್ತೀವಿ. ಹಾಗೆ ಎಣ್ಣೆ ಅಂಶ ಮತ್ತು ಸಕ್ಕರೆ ಅಂಶನ ಮತ್ತೊಂದು ಗುಂಪಾಗಿ ಮಾಡ್ತೀವಿ. ಇದು ಆಹಾರದ ಐದು ಗುಂಪುಗಳು ಅಂತ ಹೇಳ್ತೀವಿ. ಈ ಎಲ್ಲ ಆಹಾರದ ಐದು ಗುಂಪುಗಳು ಸಹ ನಮ್ಮ ತಟ್ಟೆಯಲ್ಲಿ ಬಂದಾಗ ಮಾತ್ರ ನಮ್ಮ ತಟ್ಟೆ ಪರಿಪೂರ್ಣ ಅಥವಾ ಸಮತೋಲನವಾಗಿ ಇರ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್
ಇದು ಪರಿಪೂರ್ಣವಾಗಿ ಇರ್ಬೇಕು ಅಂತಂದ್ರೆ ಇಲ್ಲಿ ಇಂಬ್ಯಾಲೆನ್ಸ್ ಆಗ್ಬಾರ್ದು. ಅಂದ್ರೆ ಏಕದಳ ಧಾನ್ಯ ಜಾಸ್ತಿ, ದ್ವಿದಳ ಧಾನ್ಯ ಕಮ್ಮಿ, ಅಥವಾ ತರಕಾರಿ ಜಾಸ್ತಿ, ಹಣ್ಣು ಕಮ್ಮಿ, ಈ ತರದ್ದಲ್ಲ. ಇದಕ್ಕಾಗಿನೇ ಒಂದು ಸಿಸ್ಟಮ್ ಮಾಡಲಾಗಿದೆ. ಆ ಸಿಸ್ಟಮ್ ಏನು ಅಂತಂದ್ರೆ ಒಂದು ಫುಡ್ ಪಿರಾಮಿಡ್ ಅಂತ ಹೇಳಿ.
ಹೌದು.
ಯಾವುದೇ ಒಂದು
ಉದಾಹರಣೆಗೆ ಹಣ್ಣು ತಿನ್ಬೇಕಪ್ಪ ಅಂತಂದ್ರೆ ಮುಂಜಾನೆಯಿಂದ ಸಾಯಂಕಾಲ ಹಣ್ಣು ತಿನ್ನೋದೇ ಅಲ್ಲ.
ಹಣ್ಣು ತಿನ್ನೋದೇ ಅಲ್ಲ. ಈಗ ಕೆಲವೊಬ್ರು ತೂಕ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡ್ತಾರೆ, ಜ್ಯೂಸ್ ಡಯಟ್ ಅಂತ ಮಾಡ್ತಾರೆ, ಬರೀ ಇಡೀ ದಿನ ಜ್ಯೂಸ್ ಅನ್ನ ತಗೊಂಡ್ಬಿಟ್ಟು.
ಹೌದು. ಹ್ಮ್ ಹ್ಮ್ ಹೌದು.
ಸೊ ಅದು ಸಮತೋಲನವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನಾವು ಚೆನ್ನಾಗಿರ್ಬೇಕು ನಮ್ಮ ಆರೋಗ್ಯ ಅಂದಾಗ ಅಲ್ಲಿ ಪ್ರಮಾಣನೂ ಅಷ್ಟೇ ಮುಖ್ಯ ಆಗುತ್ತೆ. ಈಗ ನಾನೇನ್ ಹೇಳಿದೆ ಆಹಾರದ ಐದು ಗುಂಪುಗಳು ಅಂತ, ಆ ಐದು ಗುಂಪುಗಳ ಪ್ರಮಾಣ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕಾಗಿ ನಾವೇನ್ ಮಾಡ್ತೀವಿ, ಫುಡ್ ಪಿರಾಮಿಡ್ ಅಂತ ಹೇಳಿ ನಮ್ಮ I C M R ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅವ್ರು ಮಾಡಿದ್ದಾರೆ. ಈ ಹಿಂದೆ ಅಂದ್ರೆ ಕಳೆದ ಒಂದು ನಾಲ್ಕು ತಿಂಗಳ ಹಿಂದಷ್ಟೇ ಈ ಫುಡ್ ಪಿರಾಮಿಡ್ ಅಲ್ಲಿ, ಈ ಫುಡ್ ಪಿರಾಮಿಡ್ ಏನ್ ಹೇಳುತ್ತೆ ಅಂದ್ರೆ, ಕೆಳಗಿನ ಭಾಗ ಅಂದ್ರೆ ಪಿರಾಮಿಡ್ ಅಲ್ಲಿ ನಾಲ್ಕು ಭಾಗಗಳಾಗಿ ಮಾಡ್ಲಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಆ ನಾಲ್ಕು ಭಾಗಗಳಲ್ಲಿ ಕೆಳಗಡೆ ಭಾಗ ಏನಿದೆ, ಸೀರಿಯಲ್ಸ್ ಮತ್ತು ಪಲ್ಸಸ್ ಅಂದ್ರೆ ಏಕದಳ ಧಾನ್ಯ, ದ್ವಿದಳ ಧಾನ್ಯಗಳನ್ನ ಅತಿ ಹೆಚ್ಚು ನಮ್ಮ ತಟ್ಟೆಯಲ್ಲಿ ಇರಬೇಕು ಅನ್ನೋದನ್ನ ಅದು ಸೂಚಿಸುತ್ತೆ. ಅದ್ರ ನಂತರ ಬರೋದು ಹಣ್ಣು ತರಕಾರಿ, ಅದ್ರ ನಂತರ ಬರೋದು ಮಾಂಸಾಹಾರ ಮತ್ತು ಹಾಲು ಮೊಸರು, ಅದ್ರ ನಂತರ ಬರೋದು ಎಣ್ಣೆ ಮತ್ತು ಸಕ್ಕರೆ ಅಂತ ಹೇಳ್ತಿದ್ವಿ.
ಹಾ ಹಾ ಹಾ
ಆದ್ರೆ ಈಗ ನಾಲ್ಕು ತಿಂಗಳ ಹಿಂದೆ ಇದನ್ನ ಬದಲಾಯಿಸಲಾಗಿದೆ. ಯಾಕೆ ಬದಲಾಯಿಸಲಾಗಿದೆ ಅಂತಂದ್ರೆ, ನಾವು ಹೆಚ್ಚಿನ ಗಮನವನ್ನ ಪ್ರೊಟೆಕ್ಟಿವ್ ಫುಡ್ಸ್, ಪ್ರೊಟೆಕ್ಟಿವ್ ಫುಡ್ಸ್ ಅಂದ್ರೆ ಹಣ್ಣು ತರಕಾರಿಗಳೇನ್ ಬರುತ್ತಲ್ಲ, ಇವನ್ನ ಪ್ರೊಟೆಕ್ಟಿವ್ ಫುಡ್ಸ್ ಅಂತ ಹೇಳ್ತೀವಿ. ಇವುಗಳನ್ನ ಜಾಸ್ತಿ ಸೇವನೆ ಮಾಡಿ, ಅದ್ರ ನಂತರ ಸೀರಿಯಲ್ಸ್, ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯಗಳನ್ನ ಸೇವನೆ ಮಾಡಿ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಸೊ ಇಲ್ಲಿ ನಾವು ಯಾಕೆ ಈ ಐದು ಆಹಾರದ ಗುಂಪುಗಳನ್ನ ನಾವು ನಮ್ಮ ತಟ್ಟೆಯಲ್ಲಿ ಸೇರಿಸ್ಕೋಬೇಕು ಅಂತಂದ್ರೆ, ಒಂದೊಂದು ಆಹಾರನೂ ಸಹ ಒಂದೊಂದು ಪೋಷಣೆಯನ್ನ ನಮ್ಗೆ ಕೊಡುತ್ತೆ, ಪೌಷ್ಟಿಕಾಂಶನ ಕೊಡುತ್ತೆ. ನೀವು ಕೇಳಿರ್ಬೋದು ಕ್ಯಾಲೋರೀಸ್ ಅಂತ ಹೇಳಿ. ಈಗ ಆಹಾರದ ಮುಖ್ಯವಾದಂತ ಕೆಲಸ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಒಂದನೇದು ನಮ್ಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಈಗ ಯಾವ ರೀತಿ ಒಂದು ವೆಹಿಕಲ್ ಅಥವಾ ಒಂದು ಕಾರ್ ಮೂವ್ ಆಗ್ಬೇಕಂದ್ರೆ ಪೆಟ್ರೋಲ್, ಫ್ಯೂಯಲ್, ಅದಕ್ಕೇನು ಇಂಧನ ಏನು, ಅದಕ್ಕೆ ಪೆಟ್ರೋಲು ಅಥವಾ ಡೀಸೆಲ್.
ಬೇಕು. ಹ್ಮ್
ಅದೇ ರೀತಿ ನಮ್ಮ ದೇಹದಲ್ಲಿ ಐಚ್ಛಿಕ ಮತ್ತು ಅನೈಚ್ಛಿಕ ಕಾರ್ಯಗಳು ನಡೀತಾ ಇರತ್ತೆ. ನಾನು ಇಷ್ಟಪಟ್ಟು ಮಾಡ್ತಕ್ಕಂಥ ಕೆಲಸ ಐಚ್ಛಿಕ ಕೆಲಸ ಅಂತೀವಿ. ಅನೈಚ್ಛಿಕ ಕೆಲಸ ಅಂದ್ರೆ ನಮ್ಮ ದೇಹದ ಒಳಗಡೆ ತನ್ ತಾನೇ ಎಲ್ಲಾ ಅಂಗಾಂಗಗಳು ಕೆಲಸ ಮಾಡ್ತಾರೆ, ಎಲ್ಲದಕ್ಕೂ ಸಹ ಶಕ್ತಿ ಬೇಕಾಗಿರತ್ತೆ. ಆ ಶಕ್ತಿ ಯಾವ್ದ್ರಿಂದ ಬರುತ್ತೆ?
ಹೌದು,
ನಾವು ತಿಂತಕ್ಕಂಥ ಆಹಾರದಿಂದ. ಈ ಶಕ್ತಿಯನ್ನು ಕೊಡ್ತಕ್ಕಂಥ ಆಹಾರಗಳನ್ನ ನಾವು ಕ್ಯಾಲೋರಿ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಅಂದ್ರೆ ಕಾರ್ಬೋಹೈಡ್ರೇಟ್, ಶರ್ಕರ ಪಿಷ್ಟಗಳು, ಪ್ರೋಟೀನ್ಸ್ ಅಂತ ಹೇಳ್ತೀವಿ, ಸಸಾರಜನಕ ಅಂತ ಹೇಳ್ತೀವಿ, ಫ್ಯಾಟ್ಸ್ ಅಂತ ಹೇಳ್ತೀವಿ. ಇವು ಮೂರು ಪೋಷಕಾಂಶಗಳು ಏನಿದೆ ನಮ್ಗೆ ಈ ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ, ಎರಡನೇ ಕೆಲಸ ಆಹಾರದ ಏನು ಅಂತಂದ್ರೆ ಇವು ನಮಗೆ ಬಾಡಿ ಬಿಲ್ಡಿಂಗ್ ಅಂತ ಹೇಳ್ತೀವಿ.
ದೇಹ ಬೆಳವಣಿಗೆಗೆ.
ದೇಹದ ಬೆಳವಣಿಗೆಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ. ಅದ್ರಲ್ಲೂ ನಮ್ಮ ಬೆಳವಣಿಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ? ಮಗು ತಾಯಿ ಹೊಟ್ಟೆ ಒಳಗಡೆ ಮೊದಲನೇ ದಿನ ಏನದು ಕನ್ಸೆಪ್ಷನ್ ಅಂತ ಹೇಳ್ತೀವಿ, ಆ ಮೊದಲನೇ ದಿನನೇ ಆ ಮಗುವಿನ ಬೆಳವಣಿಗೆ ಶುರುವಾಗುತ್ತೆ. ಇದು ನಮಗೆ ಹದಿನೆಂಟು ಹತ್ತೊಂಬತ್ತು ವರ್ಷದವರೆಗೂ ಬೆಳವಣಿಗೆ ಇರುತ್ತೆ. ತದನಂತರ ನಮಗೆ ಆಹಾರ ಬೇಕಾಗತ್ತೆ, ಅದನ್ನ ನಮ್ಮ ದೇಹನ ಕಾಪಾಡ್ಕೊಳ್ಳಿಕ್ಕೆ. ಯಾಕಂದ್ರೆ ಜೀವಕೋಶಗಳು ಹುಟ್ಟುತ್ತಾ ಇರತ್ತೆ, ಸಾಯ್ತಾ ಇರತ್ತೆ, ಅವುಗಳನ್ನ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ನಮಗೆ ಪ್ರೋಟೀನ್ಸ್ ಅಂತ ಏನ್ ಹೇಳ್ತೀವಿ ಅವು ಬೇಕಾಗಿ, ಸಸಾರಜನಕಗಳು.
ಹ್ಮ್
ಅವು ನಮ್ಗೆ ಯಾವ್ದ್ರಲ್ಲಿ ಸಿಗುತ್ತೆ ಅಂತ ನೋಡಿದಾಗ ನಾವು ಪಲ್ಸಸ್ ಅಂದ್ರೆ ಕಾಳುಗಳು, ಬೇಳೆಕಾಳು, ನಾವೇನು ಕಡಲೆ ಇರ್ಬೋದು, ಹೆಸರು ಇರ್ಬೋದು, ಉದ್ದಿರ್ಬೋದು, ಇಂಥ ಕಾಳುಗಳಲ್ಲಿ ನಮ್ಗೆ ಈ ಸಸಾರಜನಕ ಸಿಗುತ್ತೆ. ಅತಿ ಇಂಪಾರ್ಟೆಂಟ್ ಆಗಿರ್ತಂಥ ಪೋಷಕಾಂಶ. ಮತ್ತೆ ಅದರಲ್ಲೂ ಮಕ್ಕಳಿಗೆ, ಗರ್ಭಿಣಿಯರಿಗೆ ಮತ್ತು ಹಾಲುಣಿಸುವಂತ ತಾಯಂತಿರಿಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹಾಗೇನೆ ನಾವು ಪ್ರೊಟೆಕ್ಷನ್ ಮಾಡುತ್ತೆ ಈ ಆಹಾರ ನಮಗೆ. ಪ್ರೊಟೆಕ್ಷನ್ ಅಂದ್ರೆ ಏನು? ಇಮ್ಯುನಿಟಿ ಕೊಡ್ತಕ್ಕಂಥದ್ದು, ರೋಗ ನಿರೋಧಕ ಶಕ್ತಿನ ಕೊಡ್ತಕ್ಕಂಥದ್ದು ಆಹಾರ ಆಗಿದೆ.
ಹೌದು,
ಸೊ ಈ ಪ್ರೊಟೆಕ್ಷನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಯಾವುದು ಅಂತ ನೋಡಿದಾಗ ಹಣ್ಣು ತರಕಾರಿಗಳು ನಮ್ಮನ್ನ ರೋಗದಿಂದ ಮುಕ್ತವಾಗಿ ಇಡ್ಲಿಕ್ಕೆ ಸಹಾಯ ಮಾಡುತ್ತೆ. ಅವುಗಳಲ್ಲಿ ಏನು ಅಂಶಗಳಿರುತ್ತೆ ಅಂತ ನೋಡಿದಾಗ ವಿಟಮಿನ್ಸ್ ಅಂತ ಕೇಳಿರ್ಬೋದು, ಮಿನರಲ್ಸ್ ಅಂತ ಕೇಳಿರ್ಬೋದು, ಇವುಗಳು ನಮ್ಗೆ ರೋಗ ನಿರೋಧಕ ಶಕ್ತಿನ ಕೊಡ್ಲಿಕ್ಕೆ ಸಹಾಯ ಮಾಡುತ್ತೆ.
ಮಿನರಲ್ಸ್ ಕೇಳ್ಬೋದು. ಹ್ಮ್
ಸೊ ಈ ರೀತಿ ಇವೆಲ್ಲ ಆಹಾರದ ಅಂಶಗಳು ನಮ್ಮ ತಟ್ಟೆಯಲ್ಲಿ ಇದ್ದಾಗ ಮಾತ್ರ ಇದು ಪರಿಪೂರ್ಣವಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ, ನಾವು ಆರೋಗ್ಯವಂತವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 ಮುಖ್ಯವಾಗಿ ತಾವು ಹೇಳ್ದಂಗೆ ಈ ನಾಲ್ಕು ಭಾಗಗಳನ್ನ ಮಾಡಿದಾಗ ಸಮತೋಲನ ಒಂದು ನಿಯಮಿತವಾಗಿ ನಾವು ಎಲ್ಲಾ ಆಹಾರದ ಕಾಂಪೋನೆಂಟ್ಗಳನ್ನ ಬಳಸ್ತಾ ಇರಬೇಕು.
ಹೌದು,
ಕೇವಲ ಒಂದೇ ದಿನಕ್ಕೆ ಅದು ಸೀಮಿತ ಆಗಬಾರ್ದು. ಮುಖ್ಯವಾಗಿ ಅದು ಪ್ರಕ್ರಿಯೆಗೆ ದಿನನಿತ್ಯನೂ ಕೂಡ ನಾವು ಹಣ್ಣು, ತರಕಾರಿ, ನಮ್ಮ ಮಾಂಸಾಹಾರ ಆಗಿರುವುದು ಬೇರೆ ಬೇರೆ ನಮ್ಮ ಅಭಿರುಚಿಗೆ ತಕ್ಕಂತೆ ಈ ಒಂದು ಆಹಾರವನ್ನು ಬಳಕೆ ಮಾಡಿದ್ರೆ ಒಂದು ಬ್ಯಾಲೆನ್ಸ್ ಫುಡ್ ಅನ್ನ ನಾವು ಕಾಯ್ದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಖಂಡಿತ.
ಈಗ ಉದಾಹರಣೆಗೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಮುಖ್ಯವಾಗಿ ಮಹಿಳೆಯರು, ಈಗ ನಾವು ನೋಡ್ತಿರ್ತೀವಿ ಅಲ್ಲಿ ಕೂಲಿ ಮಾಡುವಂಥವ್ರು ಕೇವಲ ಅನ್ನ ಬೇಳೆಯನ್ನ ಮಾತ್ರ ಬಳಸ್ತಾರೆ.
ಹೌದು
ಅವರಿಗೆ ಹೇಗೆ ಸಮತೋಲನ, ಅದು ದುಡಿಯುವಂತಹ ಒಂದು ಸಾಮರ್ಥ್ಯದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ?
ಹೌದು, ಖಂಡಿತ.
ಹ್ಮ್
ಇಲ್ಲಿ ನಾವು ಆರ್ ಡಿ ಅಂತ ಹೇಳ್ತೀವಿ, ರೆಕಮೆಂಡೆಡ್ ಡೈಟರಿ ಎಲಿವೆನ್ಸಸ್ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಭಾರತೀಯರಿಗಾಗಿನೇ I C M R ಮತ್ತು ಎನ್ I N ಅಂತ ಏನ್ ಹೇಳ್ತೀವಿ, ಇವೆರಡು ಇನ್ಸ್ಟಿಟ್ಯೂಟ್ಸ್ ಸೇರ್ಬಿಟ್ಟು ಈಗ ಅವರ ವಯಸ್ಸು, ಅವರ ಲಿಂಗ ಮತ್ತು ಏನು ಎತ್ತರ, ತೂಕ ಇವುಗಳ ಆಧಾರದ ಮೇಲೆ ಯಾರ್ಯಾರು ಎಷ್ಟೆಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ತಗೋಬೇಕು.
ಬೆಳವಣಿಗೆ ಒಂದು
ಉದಾಹರಣೆಗೆ ಒಬ್ಬ ಅಡಲ್ಟ್ ಮ್ಯಾನ್ ಅಂದ್ರೆ ಒಬ್ಬ ವಯಸ್ಕ ಮನುಷ್ಯ ಏನಿದಾನೆ ಅವನು ಎರಡ್ ಸಾವಿರದ ಅರವತ್ತು ಕಿಲೋ ಕ್ಯಾಲರೀಸ್ ಅಷ್ಟು ಕ್ಯಾಲರೀಸ್ ಅನ್ನ ಅಂದ್ರೆ ಶಕ್ತಿ ಕೊಡ್ತಕ್ಕಂಥ ಆಹಾರ ತಗೋಬೇಕು.
ವಯಸ್ಕ. ಹ್ಮ್
ಪ್ರೋಟೀನ್ಸ್ ಅಂತ ಬಂದಾಗ ಅವನ ಬಾಡಿ ತೂಕ ಅಂದ್ರೆ ಈಗ ಅರವತ್ತು ಕೆಜಿ ಇದ್ದಾನೆ ಅಂದ್ರೆ ಅರವತ್ತು ಗ್ರಾಮ್ನಷ್ಟು ಪ್ರೋಟೀನ್ ತಗೋಬೇಕು. ಈ ರೀತಿ ಬೇರೆ ಬೇರೆ ಪೋಷಕಾಂಶಗಳಿಗೂ ಸಹ ರೆಕಮೆಂಡೇಶನ್ ಇರುತ್ತೆ.
ಹೌದು.
ಅದನ್ನ ನಾವು ಇಲ್ಲಿ ನಮ್ಮ ಕಾರ್ಯಚಟುವಟಿಕೆಗೂ ತಕ್ಕ ಹಾಗೂ ನಮ್ಮ ಪೋಷಕಾಂಶಗಳ ಅಗತ್ಯತೆ ಬದಲಾಗತ್ತೆ.
ಹೌದು.
ಬರೀ ನಮ್ಮ ಲಿಂಗ ಮತ್ತು ನಮ್ಮ ವಯಸ್ಸು ಮಾತ್ರ ಅಲ್ಲ. ಅಂದ್ರೆ ಇಲ್ಲಿ ನಾವು ಮೂರ್ ಕೆಟಗರಿ ಮಾಡ್ತೀವಿ. ಮೂರ್ ಕೆಟಗರಿ ಏನು ಅಂತಂದ್ರೆ, ಸೆಡೆಂಟ್ರಿ ವರ್ಕರ್, ಕುಳಿತು ಕೆಲಸ ಮಾಡ್ತಕ್ಕಂಥದ್ದು, ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡೋರು, ಎಂಜಿನಿಯರ್ಸ್ ಇರಬಹುದು, ಆಫೀಸಲ್ಲಿ ಕೆಲಸ ಮಾಡೋರು.
ಹ್ಮ್
ಎರಡನೇದು ಮಾಡ್ರೇಟ್ ವರ್ಕರ್, ಸ್ವಲ್ಪ ಈಗ ಟೇಲರ್ಸ್ ಇರಬಹುದು, ಸ್ವಲ್ಪ ಹೆವಿ ಕೆಲಸ, ಫಿಸಿಕಲ್ ದೈಹಿಕವಾಗಿ ಶ್ರಮ ಇರ್ತಕ್ಕಂಥದ್ದು.
ಸ್ವಲ್ಪ ದೈಹಿಕವಾಗಿ ಶ್ರಮ ಇರುವಂಥದ್ದು. ಹ್ಮ್
ಮೂರನೇದ್ದು ಹೆವಿ ವರ್ಕರ್ಸ್ ಅಂತ ಹೇಳ್ತೀವಿ, ಶ್ರಮಜೀವಿಗಳು.
ಶ್ರಮಜೀವಿಗಳು.
ಈಗ ಹೊಲದಲ್ಲಿ ಕೆಲಸ ಮಾಡೋರು ಇರ್ಬೋದು, ಕೂಲಿ ಕೆಲಸ ಮಾಡೋರು ಇರ್ಬೋದು, ಇವರೆಲ್ಲ ನಾವು ಹೆವಿ ವರ್ಕರ್ಸ್ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಸೊ ಇವ್ರಿಗೆ ಈಗ ನಾವು ಒಬ್ಬ ಸೆಡೆಂಟ್ರಿ ಮ್ಯಾನಿಗೆ, ಅಂದ್ರೆ ಕುಳಿತು ಕೆಲಸ ಮಾಡೋನಿಗೆ ಎರಡ್ ಸಾವಿರದ ಅರವತ್ತು ಕ್ಯಾಲೋರೀಸ್ ಬೇಕಂದ್ರೆ, ಈ ಶ್ರಮ ಜೀವಿಗೆ ಒಂದ್ ಸಾವಿರ ಜಾಸ್ತಿ ಕ್ಯಾಲೋರೀಸ್ ಬೇಕಾಗುತ್ತೆ. ಅವನ ಪೋಷಕಾಂಶಗಳ ಅಗತ್ಯತೆ ಇನ್ನೂ ಹೆಚ್ಚಾಗತ್ತೆ, ಒಂದು ಪಟ್ಟು ಹೆಚ್ಚಾಗುತ್ತೆ.
ಹೆಚ್ಚಾಗಬೇಕಾಗ್ತದೆ. ಹಾ
ಆದ್ರೆ ಏನಾಗ್ತಾ ಇದೆ ನಮ್ಮಲ್ಲಿ, ನಾವು ಅಗತ್ಯತೆ ಹೆಚ್ಚಿದೆ, ಆದ್ರೆ ಕನ್ಸಂಪ್ಷನ್ ಅಂತ ಏನ್ ಹೇಳ್ತೀವಿ, ಬಳಕೆ ಕಡಿಮೆ ಇದೆ.
ಬಳಕೆ ಕಡಿಮೆ ಇದೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನಾಗ್ತದೆ, ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಅಸಮತೋಲನ ಅಂತ ಹೇಳ್ತೀವಿ.
ಹೌದು ಹೌದು.
ಅಸಮತೋಲನ ಆದಾಗ ಇಕ್ವಿಲಿಬ್ರಿಯಂ, ಎನರ್ಜಿ ಇಕ್ವಿಲಿಬ್ರಿಯಂ ಆಗ್ತಾ ಇಲ್ಲ. ಇಲ್ಲಿ ನಾವು ಕೆಲಸ ಹೆಚ್ಚಿಗೆ, ತಿನ್ನೋದು ಕಡಿಮೆ ಆದಾಗ ತೂಕ ಆಬ್ವಿಯಸ್ಲಿ ಕಡಿಮೆ ಆಗತ್ತೆ.
ಕಡಿಮೆ. ಹೌದು. ಹ್ಮ್ ಹ್ಮ್ ಹೌದು
ಅಲ್ಲಿ ನಾವು ಅಂಡರ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ,
ಹೌದು, ಇದು ಬಹಳ ಮುಖ್ಯವಾಗಿ ಇರುವಂಥದ್ದು. ನಮ್ಮಲ್ಲಿ ಅಪೌಷ್ಟಿಕತೆ ಇರುವಂಥದ್ದು, ಈಗ ಮಹಿಳೆ ಮತ್ತು ಗರ್ಭಿಣಿ ತಾಯಂದಿರಲ್ಲಿ ಈ ರಕ್ತಹೀನತೆ ಅನ್ನುವಂಥದ್ದು ಇದು ಬಹಳ ಕಂಡು ಬರ್ತಾ ಇದೆ.
ಅಪೌಷ್ಟಿಕತೆ. ಹೌದು ಹೌದು ಹೌದು
ಇದಕ್ಕೇನು ಕಾರಣ, ಪರಿಹಾರ ಅಂತ ಹೇಳ್ತೀರಿ?
ಹೌದು. ಸೊ ಈ ಇಂಬ್ಯಾಲೆನ್ಸ್ ಏನಿದೆ.